Interlaken ಸ್ವಿಟ್ಜರ್ಲ್ಯಾಂಡ್ಗೆ ಸ್ವಾಗತ. ಇದು ಒಂದು ಹಳ್ಳಿ. ಇಲ್ಲಿ ಸಮಯ ನಿಧಾನವಾಗಿ ಸಾಗುತ್ತದೆ ಮತ್ತು ಜಲಪಾತಗಳು ತಮ್ಮದೇ ಆದ ಕಥೆಯನ್ನು ಹೇಳುತ್ತವೆ. ಎತ್ತರವಾದ ಪರ್ವತಗಳು ಮತ್ತು ಹಿಮದಿಂದ ಮುಚ್ಚಿದ ಶಿಖರಗಳ ನಡುವೆ ಈ ಹಳ್ಳಿಯಲ್ಲಿ 72 ಜಲಪಾತಗಳು ಇವೆ. ಪ್ರತಿಯೊಂದು ಶಿಖರವು ತನ್ನ ಕಥೆಯನ್ನು ಹೊತ್ತಿದೆ. ಈ ಶಾಂತ ಗ್ರಾಮದ ಮೂಲಕ ನಾನು ನಡೆಯುತ್ತಿದ್ದಾಗ ಜಲದ ಶಬ್ದ ಶಾಂತಿಯನ್ನು ತುಂಬುತ್ತದೆ. ಯಾವುದೇ ಗದ್ದಲವಿಲ್ಲ, ಕೇವಲ ತಾಜಾ ಹವಾವಿತ್ತು ಮತ್ತು ಸುಂದರ ದೃಶ್ಯಗಳು. ಹಸಿರು ಮೇದಿನಗಳು ದೂರದವರೆಗೂ ಹರಡಿದ್ದವು. ಮರಚದ ಮನೆಗಳು ಶಾಂತವಾಗಿ ಶಿಖರಗಳ ಕೆಳಗೆ ಕುಳಿತಿವೆ ಮತ್ತು ಮೋಡಗಳು ಕನಸುಗಳಂತೆ ಆಕಾಶದಲ್ಲಿ ತಿರುಗುತ್ತವೆ. ಇಲ್ಲಿ ಪ್ರತಿಯೊಂದು ಹೆಜ್ಜೆ ಲಘು ಭಾಸವಾಗುತ್ತದೆ. ಪ್ರತಿ ದೃಶ್ಯ ಅಸಾಧಾರಣವಾಗಿದೆ. ಇದು ಕೇವಲ ಒಂದು ಸ್ಥಳವಲ್ಲ, ಇದು ನಿಜವಾಗಿಯೂ ಜೀವಿಸುತ್ತಿದ್ದೇವೆಂಬ ಭಾವನೆ. ಇಂಟರ್‌ಲೇಕೆನ್ ನಮಗೆ ನೆನಪಿಸುತ್ತದೆ, ಜೀವನದ ಅತ್ಯಂತ ಸುಂದರ ಕ್ಷಣಗಳು ಸರಳವಾಗಿ ಇರುವುದು ಹೆಚ್ಚು ಸುಂದರವೆಂದು. ಬಾಲಿವುಡ್ನ ಯಶ್ ಚೋಪ್ರಾ ಇಲ್ಲಿ ಪ್ರೀತಿ ಮತ್ತು ಪ್ರಕೃತಿಯನ್ನು ಅದ್ಭುತವಾಗಿ ತೋರಿಸಿದ್ದರು. ಉಸಿರು ತೆಗೆಯಿರಿ, ಆಳವಾಗಿ ಶ್ವಾಸ ತೆಗೆದುಕೊಳ್ಳಿ ಮತ್ತು ಪ್ರಕೃತಿಯನ್ನು ಅನುಭವಿಸಿ. ಈ ಟ್ರಿಪ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವು ಸ್ವಿಟ್ಜರ್ಲ್ಯಾಂಡ್ಗೆ ಭೇಟಿ ನೀಡಿದರೆ ತಪ್ಪದೆ ಇಂಟರ್ಲೇಕನ್ಗೂ ಸಹ ಭೇಟಿ ನೀಡಿ. ಧನ್ಯವಾದಗಳು.